ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಹಳೆಯ ಪ್ರಪಂಚದಲ್ಲಿ ಅಲ್ಪಕಾಲದ ಕ್ಷಣಭಂಗುರ ಸುಖವಿದೆ. ಇದು ಜೊತೆಯಲ್ಲಿ ಬರುವುದಿಲ್ಲ. ಜೊತೆಯಲ್ಲಿ ಅವಿನಾಶಿ ಜ್ಞಾನರತ್ನಗಳಷ್ಟೇ ಬರುತ್ತದೆ. ಆದ್ದರಿಂದ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಿ. ಪ್ರಶ್ನೆ: ತಂದೆಯ ವಿದ್ಯಾಭ್ಯಾಸದಲ್ಲಿ ತಮಗೆ ಯಾವ ವಿದ್ಯೆಯನ್ನು ಕಲಿಸಲಾಗುವುದಿಲ್ಲ? ಉತ್ತರ: ಭೂತವಿದ್ಯೆ. ಅನ್ಯರ ಸಂಕಲ್ಪಗಳನ್ನು ರೀಡ್ ಮಾಡುವುದು ಇದು ಭೂತವಿದ್ಯೆಯಾಗಿದೆ. ತಮಗೆ ಈ ವಿದ್ಯೆಯನ್ನು ಕಲಿಸಲಾಗುವುದಿಲ್ಲ. ತಂದೆ ಥಾಟ್ ರೀಡರ್ ಏನೂ ಅಲ್ಲ, ಅವರು ತಿಳಿದು ತಿಳಿಸುವಂತಹವರು. ಅಂದ್ರೆ ಅರ್ಥ ಜ್ಞಾನಪೂರ್ಣರಾಗಿದ್ದಾರೆ. ತಂದೆ ಬಂದಿದ್ದಾರೆ ತಮಗೆ ಆತ್ಮಿಕ ವಿದ್ಯಾಭ್ಯಾಸವನ್ನು ಓದಿಸಲು. ಈ ವಿದ್ಯಾಭ್ಯಾಸದಿಂದ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯುತ್ತೀರಾ. ಈ ವಿದ್ಯೆಯಿಂದ ತಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ವಿಶ್ವದ ರಾಜ್ಯಭಾಗ್ಯ ಸಿಗುವುದು. ಓಂ ಶಾಂತಿ. ಭಾರತದಲ್ಲಿ ಭಾರತವಾಸಿಗಳು ಗಾಯನ ಮಾಡುತ್ತಾರೆ. ಆತ್ಮರು ಮತ್ತು ಪರಮಾತ್ಮ ಬಹಳ ಕಾಲದಿಂದ ಅಗಲಿ ಹೋಗಿದ್ದರು. ಯಾವಾಗ ಸದ್ಗುರು ದಳ್ಳಾಳಿಯ ರೂಪದಲ್ಲಿ ಬಂದರು ಆಗ ಮಂಗಳ ಮಿಲನವಾಯಿತು ಎಂದು. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಿಗೆ ತಂದೆ ಪರಂಪಿತ ಪರಮಾತ್ಮ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ತನ್ನ ಪರಿಚಯವನ್ನು ಕೊಡುತ್ತಿದ್ದಾರೆ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಡುತ್ತಿದ್ದಾರೆ. ಕೆಲವರಿಗಂತೂ ಪಕ್ಕಾ ನಿಶ್ಚಯವಿದೆ, ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರು ಕೆಲವರಿದ್ದಾರೆ. ಕೆಲವರು ಕಡಿಮೆ ತಿಳಿದುಕೊಳ್ಳುತ್ತಾರೆ, ನಂಬರ್ ವಾರ್ ಇದ್ದಾರಲ್ವ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಜೀವಾತ್ಮರು ಪರಂಪಿತ ಪರಮಾತ್ಮನ ಸನ್ಮುಖದಲ್ಲಿ ಕುಳಿತಿದ್ದೇವೆ. ಗಾಯನವೂ ಇದೆ. ಆತ್ಮರು ಪರಮಾತ್ಮ ಬಹಳ ಕಾಲದಿಂದ ಅಗಲಿ ಹೋಗಿದ್ದರು. ಈಗ ಮೂಲವತನದಲ್ಲಿ ಯಾವಾಗ ಆತ್ಮರು ಇರುತ್ತಾರೆ ಆಗ ಬೇರೆಯಾಗುವ ಮಾತೇ ಇರುವುದಿಲ್ಲ. ಪರಮಧಾಮದಲ್ಲಿ ತಂದೆ ಮಕ್ಕಳು ಜೊತೆ ಜೊತೆಗೆ ಇರ್ತೇವೆ. ಇಲ್ಲಿ ಬಂದಾಗ ಯಾವಾಗ ಜೀವಾತ್ಮ ಆಗುತ್ತೀರ ಆಗ ಪರಮಾತ್ಮ ತಂದೆಯಿಂದ ಎಲ್ಲ ಆತ್ಮರು ಅಗಲಿ ಹೋಗುತ್ತಾರೆ, ಬೇರೆಯಾಗುತ್ತಾರೆ. ಪರಂಪಿತ ಪರಮಾತ್ಮನಿಂದ ಬೇರೆಯಾಗಿ ಇಲ್ಲಿ ಪಾತ್ರ ಮಾಡಲು ಬರುತ್ತಾರೆ. ಮೊದಲು ಅರ್ಥವಿಲ್ಲದೆ ಸುಮ್ಮನೆ ಗಾಯನ ಮಾಡುತ್ತಿದ್ದೆವು. ಈಗ ತಂದೆ ಕುಳಿತು ತಿಳಿಸುತ್ತಾರೆ, ಮಕ್ಕಳು ತಿಳಿದುಕೊಂಡಿದ್ದೀರಾ, ಪರಂಪಿತ ಪರಮಾತ್ಮನಿಂದ ನಾವು ದೂರವಾಗಿ ಇಲ್ಲಿ ಪಾತ್ರ ಅಭಿನಯಿಸಲು ಬಂದಿದ್ದೇವೆ. ತಾವೇ ಮೊಟ್ಟ ಮೊದಲು ತಂದೆಯಿಂದ ಅಗಲಿ ಹೋಗುತ್ತೀರಾ ಅಂದಾಗ ಶಿವ ತಂದೆಯು ಮೊಟ್ಟ ಮೊದಲು ತಮ್ಮ ಜೊತೆಯೇ ಮಿಲನ ಮಾಡುತ್ತಾರೆ. ತಮಗಾಗಿ ತಂದೆ ಬರಬೇಕಾಗುವುದು. ಕಲ್ಪದ ಮೊದಲು ಯಾವ ಮಕ್ಕಳಿಗೆ ಓದಿಸಿದ್ದರು, ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಿದ್ದರು, ಅದೇ ಮಕ್ಕಳು ಈಗ ತಂದೆಯಿಂದ ಓದುತ್ತೇವೆ. ಆ ಸಮಯದಲ್ಲಿ ಯಾವುದೇ ಕಂಡ ಇರಲಿಲ್ಲ ಸತ್ಯಯುಗದಲ್ಲಿ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು. ಅದಕ್ಕೆ ಡಿಟಿ ರಿಲಿಜನ್, ದೈವಿ ಧರ್ಮ, ದೈವಿ ಮನೆತನವೆಂದು ಹೇಳಲಾಗುವುದು. ಪ್ರತಿಯೊಬ್ಬರದು ತಮ್ಮ ಮನೆತನ, ತಮ್ಮ ಧರ್ಮವಿರುತ್ತದೆ. ಧರ್ಮ ಹೇಳ್ತಾರಲ್ವ, ಧಾರ್ಮಿಕ ಬುದ್ಧಿ ಉಳ್ಳವರು ಎಂದು. ಧರ್ಮದಲ್ಲಿ ಶಕ್ತಿ ಇರುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಲಕ್ಷ್ಮೀನಾರಾಯಣ ಎಷ್ಟು ಶಕ್ತಿಶಾಲಿಗಳಾಗಿದ್ದರು. ಭಾರತವಾಸಿಗಳು ತಮ್ಮ ಧರ್ಮವನ್ನೇ ತಿಳಿದುಕೊಂಡಿಲ್ಲ, ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ ಭಾರತದಲ್ಲಿ ಇವರ ಧರ್ಮವಿತ್ತೆಂದು. ಧರ್ಮವನ್ನು ತಿಳಿದುಕೊಳ್ಳದೆ ಇರುವ ಕಾರಣದಿಂದಾಗಿ ಅಧರ್ಮಿಗಳಾಗಿದ್ದಾರೆ. ಧರ್ಮದಲ್ಲಿ ಬರುವುದರಿಂದ ನಿಮ್ಮಲ್ಲಿ ಎಷ್ಟು ಶಕ್ತಿ ಇರುವುದು. ತಾವು ಕಬ್ಬಿಣದ ಸಮಾನವಾಗಿರುವ ಬೆಟ್ಟವನ್ನೇ ಎತ್ತಿ ಚಿನ್ನದ ಸಮಾನ ಮಾಡುತ್ತೀರಾ. ಭಾರತಕ್ಕೆ ಚಿನ್ನದ ಬೆಟ್ಟ, ಚಿನ್ನದ ಪಕ್ಷಿ ಎಂದು ಹೇಳಲಾಗುವುದು. ತಾವು ಭಾರತವನ್ನೇ ಚಿನ್ನದ ಬೆಟ್ಟವನ್ನಾಗಿ ಮಾಡುತ್ತೀರಾ. ಅಲ್ಲಂತೂ ಗಣಿಗಳಲ್ಲಿ ಬಹಳಷ್ಟು ಚಿನ್ನ ತುಂಬಿರುತ್ತದೆ, ಚಿನ್ನದ ಬೆಟ್ಟಗಳೇ ಇರುತ್ತದೆ, ಅದು ತೆರೆಯುತ್ತದೆ. ಚಿನ್ನವನ್ನ ಕರಗಿಸಿ ಅದರ ಇಟ್ಟಿಗೆಗಳನ್ನ ಮಾಡಲಾಗುವುದು. ಮನೆಯು ಕೂಡ ದೊಡ್ಡ ದೊಡ್ಡ ಚಿನ್ನದ ಇಟ್ಟಿಗೆಗಳಿಂದ ತಯಾರು ಮಾಡಲಾಗತ್ತೆ ಅಲ್ವಾ. ಮಾಯಾ ಮಚ್ಚಂದರ್ನ ಆಟವನ್ನು ತೋರಿಸಲಾಗಿದೆ. ಅದೆಲ್ಲ ಕತೆಗಳು. ತಂದೆ ಹೇಳುತ್ತಾರೆ, ಈ ಎಲ್ಲಾ ಸಾರವನ್ನ ನಾನು ನಿಮಗೆ ತಿಳಿಸುತ್ತೇನೆ. ತೋರಿಸುತ್ತಾರೆ. ಧ್ಯಾನದಲ್ಲಿ ನೋಡಲಾಯಿತು, ಜೋಳಿಗೆಯನ್ನ ತುಂಬಿಸ್ಕೊಂಡು ಬರ್ತಾರೆ. ಮತ್ತೆ ಧ್ಯಾನದಿಂದ ಕೆಳಗೆ ಬಂದ ನಂತರ ಏನೂ ಇರುವುದಿಲ್ಲ. ಹೇಗೆ ನಿಮಗೂ ಆ ರೀತಿ ಸಾಕ್ಷಾತ್ಕಾರ ಆಗತ್ತೆ. ಧ್ಯಾನದಲ್ಲಿ ಹೋಗ್ತಾರಲ್ವ, ಸಾಕ್ಷಾತ್ಕಾರ ಆಗತ್ತೆ. ಇದಕ್ಕೆ ಹೇಳಲಾಗತ್ತೆ ದಿವ್ಯ ದೃಷ್ಟಿ ಎಂದು. ದಿವ್ಯ ದೃಷ್ಟಿಯಿಂದ ಅದೆಲ್ಲ ನೋಡಬಹುದು, ಆದ್ರೆ ಅದರಲ್ಲಿ ಏನೂ ಇಲ್ಲ. ನವದ ಭಕ್ತಿ ಬಹಳ ಮಾಡ್ತಾರೆ. ಭಕ್ತರ ಮಾಲೆ ಬೇರೆಯಾಗಿದೆ, ಜ್ಞಾನ ಮಾಲೆ ಬೇರೆಯಾಗಿದೆ. ರುದ್ರಮಾಲೆ ಮತ್ತು ವಿಷ್ಣುವಿನ ಮಾಲೆ ಇದೆ ಅಲ್ವಾ, ಅದೆಲ್ಲ ಮತ್ತೆ ಭಕ್ತಿಯ ಮಾಲೆ. ಈಗ ತಾವು ಓದುತ್ತಿದ್ದೀರಾ ರಾಜ್ಯ ಪದವಿಗಾಗಿ. ತಮ್ಮ ಬುದ್ಧಿಯೋಗ ಶಿಕ್ಷಕನ ಜೊತೆ ಮತ್ತು ರಾಜಾಯಿ ಜೊತೆ ಇದೆ. ಸ್ವತ್ಸತ್ಯುಗದ ರಾಜ್ಯ ಪದವಿಯ ಜೊತೆಗಿದೆ. ಹೀಗೆ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾರೆ. ಆಗ ಬುದ್ಧಿಯೋಗ ಶಿಕ್ಷಕನ ಜೊತೆ ಇರುವುದು. ವಕೀಲರು ಸ್ವಯಂ ಓದಿಸಿ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಇಲ್ಲಿ ತಂದೆ ಸ್ವಯಂ ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ.
ವಾ, ಇಲ್ಲಂತೂ ಅದ್ಭುತ ಅಲ್ವಾ? ಇದು ತಮ್ಮದು ಆತ್ಮಿಕ ವಿದ್ಯಾಭ್ಯಾಸ. ತಮ್ಮ ಬುದ್ಧಿಯೋಗ ಶಿವ ತಂದೆಯ ಜೊತೆಗಿದೆ. ತಂದೆಗೆ ನಾಲೆಜ್ಫುಲ್ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ತಿಳಿದು ತಿಳಿಸುವವರ ಅರ್ಥ ಇದಲ್ಲ, ಎಲ್ಲರ ಮನಸ್ಸಲ್ಲಿ ತಂದೆ ಕುಳಿತು ತಿಳ್ಕೊಳ್ತಾರೆ ಅಂತ ಅಲ್ಲ, ಯಾರ ಮನಸ್ಸಲ್ಲಿ ಏನ್ ನಡೀತಾ ಇದೆ ಅದೆಲ್ಲ ತಿಳ್ಕೊಳ್ತಾರೆ ಎಂದಲ್ಲ. ಬಾಬಾ ಏನು ಥಾಟ್ ರೀಡರ್ ಅಲ್ಲ. ಯಾರು ಥಾಟ್ ರೀಡರ್ ಆಗಿರ್ತಾರೆ ಅವರು ಎಲ್ಲ ಹೇಳುತ್ತಾರೆ. ಅದಕ್ಕೆ ಭೂತವಿದ್ಯೆ ಎಂದು ಹೇಳಲಾಗತ್ತೆ. ಇಲ್ಲಂತೂ ತಂದೆ ವಿದ್ಯಾಭ್ಯಾಸ ಮಾಡಿಸುತ್ತಾರೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು. ಗಾಯನವೂ ಇದೆ, ಮನುಷ್ಯರಿಂದ ದೇವತೆಗಳಾದೆವು ಯಾವುದೇ ಯುದ್ಧವಿಲ್ಲದೆ. ಈಗ ತಾವು ಮಕ್ಕಳು ತಿಳಿದುಕೊಳ್ಳುತ್ತೀರಾ, ನಾವು ಈಗ ಬ್ರಾಹ್ಮಣರಾಗಿದ್ದೇವೆ, ನಂತರ ಮುಂದಿನ ಜನ್ಮದಲ್ಲಿ ದೇವತೆಗಳಾಗುತ್ತೇವೆ. ಆದಿ ಸನಾತನ ದೇವಿ ದೇವತೆಗಳ ಗಾಯನವಿದೆ. ಶಾಸ್ತ್ರಗಳಲ್ಲಿ ಅನೇಕ ಕತೆಗಳನ್ನು ಬರೆದಿದ್ದಾರೆ. ಇಲ್ಲಂತೂ ತಂದೆ ಡೈರೆಕ್ಟ್ ಆಗಿ ಕುಳಿತು ಓದಿಸುತ್ತಿದ್ದಾರೆ. ಭಗವಾನುವಾಚ, ಭಗವಂತಾನೇ ಜ್ಞಾನಸಾಗರ, ಸುಖ ಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ತಾವು ಮಕ್ಕಳಿಗೆ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಇದು ವಿದ್ಯಾಭ್ಯಾಸವಾಗಿದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಅಂದಾಗ ಎಷ್ಟು ಒಳ್ಳೆಯ ರೀತಿ ಓದಬೇಕು. ಈ ಆತ್ಮಿಕ ವಿದ್ಯಾಭ್ಯಾಸವನ್ನ ಒಬ್ಬ ತಂದೆಯೇ ಒಂದೇ ಬಾರಿ ಬಂದು ಓದಿಸುತ್ತಾರೆ. ಹೊಸ ಪ್ರಪಂಚ ಸ್ಥಾಪನೆ ಮಾಡಲು. ಹೊಸ ಪ್ರಪಂಚದಲ್ಲಿ ಈ ದೇವಿ ದೇವತೆಗಳ ರಾಜ್ಯವಿತ್ತು. ತಂದೆ ಹೇಳುತ್ತಾರೆ, ನಾನು ಬ್ರಹ್ಮರವರ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದೇನೆ. ಯಾವಾಗ ಈ ಧರ್ಮವಿತ್ತು ಆಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಈಗ ಅನ್ಯ ಎಲ್ಲಾ ಧರ್ಮಗಳು ಇವೆ. ಆದ್ದರಿಂದ ತ್ರಿಮೂರ್ತಿ ಚಿತ್ರದ ಬಗ್ಗೆ ತಾವು ತಿಳಿಸಬೇಕು. ಬ್ರಹ್ಮ ತಂದೆಯ ಮೂಲಕ ಒಂದೇ ಧರ್ಮದ ಸ್ಥಾಪನೆಯಾಗುವುದು. ಈಗ ಆ ಒಂದು ಧರ್ಮ ಇಲ್ಲ. ಗಾಯನವೂ ಇದೆ, ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ ಭಗವಂತ, ನೀವು ದಯೆ ತೋರಿಸಿ ಅಂತ ಗಾಯನ ಮಾಡ್ತಾರೆ. ನಮ್ಮಲ್ಲಿ ಯಾವ ಗುಣಗಳು ಇಲ್ಲ ಅಂತ ಹೇಳುತ್ತಾರೆ. ಬುದ್ಧಿ ಭಗವಂತನ ಕಡೆ ಹೋಗುತ್ತೆ. ಅವರಿಗೆ ತಂದೆಗೆ ಮರ್ಸಿಫುಲ್ ಎಂದು ಹೇಳಲಾಗುವುದು. ತಂದೆ ಬರುವುದೇ ಮಕ್ಕಳ ಎಲ್ಲಾ ದುಃಖಗಳನ್ನ ಸಮಾಪ್ತಿ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸುಖ ಕೊಡಲು. ಎಷ್ಟು ದಯೆ ತೋರಿಸುತ್ತಾರೆ ತಂದೆ. ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರ ಬಳಿ ನಾವು ಬಂದಿದ್ದೇವೆ ತಂದೆಯಿಂದ ಪೂರ್ಣವಾಗಿ ಸುಖವನ್ನು ಪಡೆದುಕೊಳ್ಳಲು. ಅದಾಗಿದೆ ಸುಖಧಾಮ, ಇದಾಗಿದೆ ದುಃಖಧಾಮ. ಈ ಚಕ್ರವನ್ನು ಸಹ ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಿದಾಗ ಅಂತಿಮತಿ ಸೋಗತಿ ಆಗುವುದು. ಶಾಂತಿಧಾಮವನ್ನು ನೆನಪು ಮಾಡಿದಾಗ ಅವಶ್ಯವಾಗಿ ಶರೀರ ಬಿಟ್ಟರೆ ಆತ್ಮರು ಶಾಂತಿಧಾಮದಲ್ಲೇ ಹೋಗುತ್ತಾರೆ.
ಒಬ್ಬ ತಂದೆಯ ವಿನಃ ಮತ್ತಾರ ನೆನಪು ಬರಬಾರದು. ಒಮ್ಮೆಲೆ ಲೈನ್ ಕ್ಲಿಯರ್ ಆಗಿರಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುವುದರಿಂದ ಆಂತರಿಕದಲ್ಲಿ ಖುಷಿಯ ನಶೆ ಏರುವುದು. ಈ ಹಳೆಯ ಪ್ರಪಂಚದಲ್ಲಂತೂ ಅಲ್ಪಕಾಲದ ಕ್ಷಣಭಂಗುರ ಸುಖವಿದೆ, ಇದು ಜೊತೆಯಲ್ಲಿ ಬರುವುದಿಲ್ಲ. ಜೊತೆಯಲ್ಲಿ ಬರುವಂತಹದ್ದು ಕೇವಲ ಅವಿನಾಶಿ ಜ್ಞಾನರತ್ನಗಳಷ್ಟೇ. ಅಂದ್ರೆ ಈ ಜ್ಞಾನರತ್ನಗಳ ಸಂಪಾದನೆಯಷ್ಟೇ ಜೊತೆಯಲ್ಲಿ ಬರುತ್ತದೆ. ನಂತರ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪ್ರಾರಬ್ಧವನ್ನು ಪಡೆದುಕೊಳ್ಳುತ್ತೀರಾ. ಹೌದು, ವಿನಾಶಿ ಧನವೂ ಸಹ ಯಾರಿಗೆ ಜೊತೆ ಬರುತ್ತೆ ಅಂದ್ರೆ ಯಾರು ಇಲ್ಲಿ ತಂದೆಗೆ ಸಹಯೋಗ ಕೊಟ್ಟಿರುತ್ತಾರೆ, ತಮ್ಮ ಹಣವನ್ನ ಬಾಬ್ರೂರ ಕಾರ್ಯದಲ್ಲಿ ಯಾರು ತೊಡಗಿಸುತ್ತಾರೆ ಅವರಿಗೆ ಅಲ್ಲಿಯೂ ಕೂಡ ಜೊತೆ ಬರುತ್ತೆ. ಬಾಬಾ ನಮ್ಮ ಕವಡೆಗಳನ್ನ ತಗೊಳ್ಳಿ, ಅಲ್ಲಿ ಮಹಲ್ಲುಗಳನ್ನ ಕೊಡಿ ಅಂತ ಹೇಳುತ್ತೀರಾ ಅಲ್ವಾ? ಬಾಬಾರವರು ಕವಡೆಗಳಿಗೆ ಬದಲಾಗಿ ಎಷ್ಟು ರತ್ನಗಳನ್ನ ಕೊಡುತ್ತಾರೆ. ಹೀಗೆ ಅಮೆರಿಕದವರಿರ್ತಾರೆ, ಬಹಳ ಹಣ ಖರ್ಚು ಮಾಡಿ ಹಳೆಯ ವಸ್ತುಗಳನ್ನು ಖರೀದಿ ಮಾಡುತ್ತಾರೆ. ಹಳೆಯ ವಸ್ತುಗಳಿಗೆ ಮನುಷ್ಯರು ಬಹಳ ಬೆಲೆ ಕಟ್ತಾರೆ. ಅಮೆರಿಕದ ಜನರಿಂದ ಒಂದು ಪೈಸೆಯ ವಸ್ತುವನ್ನು ಕೂಡ ಬಹಳಷ್ಟು ಹಣಕ್ಕೆ ಮಾರ್ತಾರೆ, ಅವರಿಗೆ ಕೊಡ್ತಾರೆ. ಬಾಬರೂರು ಎಷ್ಟು ಒಳ್ಳೆಯ ಗ್ರಾಹಕರಾಗಿದ್ದಾರೆ. ಬೋಲಾನಾಥ ಎಂದು ಗಾಯನವಿದೆ ಅಲ್ವಾ? ಮನುಷ್ಯರಿಗೆ ಇದು ಗೊತ್ತಿಲ್ಲ. ಅವರಂತೂ ಶಿವಶಂಕರರನ್ನ ಒಬ್ಬರೇ ಎಂದು ಹೇಳಿದ್ದಾರೆ. ಅವರಿಗಾಗಿ ಹೇಳುತ್ತಾರೆ ಜೋಳಿಗೆಯನ್ನ ತುಂಬಿಸಿರಿ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಜ್ಞಾನ ರತ್ನಗಳು ಸಿಗುತ್ತೇವೆ, ಇದರಿಂದ ತಮ್ಮ ಜೋಳಿಗೆ ತುಂಬುವುದು. ಇದಾಗಿದೆ ಬೇಹದ್ದಿನ ಮಾತು. ತಂದೆ ಬೇಹದ್ದಿನ ತಂದೆ. ಇವ್ ಶಂಕರನಿಗೋಸ್ಕರ ಅವ್ರು ಹೇಳ್ಬಿಡ್ತಾರೆ, ಹ್ಮ್ ಮತ್ತೆ ತೋರಿಸ್ತಾರೆ. ದತ್ತೂರ ಕುಡಿತಿದ್ರು, ಬಾಂಗ್ ಕುಡಿತಾ ಇದ್ರು, ಭಂಗಿ ಸೇದುತ್ತಿದ್ರು, ಏನೇನೆಲ್ಲ ಮಾತುಗಳನ್ನ ಕುಳಿತು ಬರೆದಿದ್ದಾರೆ. ತಾವು ಮಕ್ಕಳು ಈಗ ಸದ್ಗತಿಗಾಗಿ ಈ ವಿದ್ಯೆಯನ್ನು ಓದುತ್ತಿದ್ದೀರಾ. ಈ ವಿದ್ಯಾಭ್ಯಾಸ ಬಿಲ್ಕುಲ್ ಶಾಂತಿಯಲ್ಲಿ ಇರುವುದಾಗಿದೆ. ಈ ಲೈಟ್ಸು ಇದೆಲ್ಲ ಏನ್ ಬೆಳಗಿಸ್ತಾರೆ, ಶೋ ಮಾಡ್ತಾರೆ, ಇದು ಸಹ ಏನಕ್ಕೋಸ್ಕರ ಅಂದ್ರೆ ಮನುಷ್ಯರು ಬಂದು ಕೇಳಬೇಕು, ಶಿವ ಜಯಂತಿ ಯಾಕೆ ಇಷ್ಟೆಲ್ಲ ಆಚರಣೆ ಮಾಡ್ತೀರಾ, ಹ್ಮ್ ಎಷ್ಟು ವಿಜೃಂಭಣೆಯಿಂದ ಯಾಕೆ ಆಚರಿಸ್ತೀರಾ ಅಂತ ಕೇಳಬೇಕು. ಅದಕ್ಕೆ ಲೈಟ್ಸ್ ಎಲ್ಲ ಹಾಕಿ ವಿಜೃಂಭಣೆಯಿಂದ ಬಾಬನ್ ಮನೆಯಲ್ಲಿ ಶಿವ ಜಯಂತಿ ಆಚರಿಸಲಾಗತ್ತೆ. ಶಿವಾನೇ ಭಾರತವನ್ನು ಧನವಂತರನ್ನಾಗಿ ಮಾಡ್ತಾರೆ ಅಲ್ವಾ? ಈ ಲಕ್ಷ್ಮೀ ನಾರಾಯಣರನ್ನ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಯಾರು ಮಾಡಿದ್ರು? ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಈ ಲಕ್ಷ್ಮೀ ನಾರಾಯಣ ಲಕ್ಷ್ಮೀನಾರಾಯಣ ಆಗುವುದಕ್ಕಿಂತ ಮೊದಲ ಜನ್ಮದಲ್ಲಿ ಯಾರಾಗಿದ್ರು? ಇಂದಿನ ಜನ್ಮದಲ್ಲಿ ಜಗದಂಬೆ ಜ್ಞಾನ ಜ್ಞಾನೇಶ್ವರಿ ಆಗಿದ್ರು, ಮತ್ತೆ ರಾಜರಾಜೇಶ್ವರಿ ಆಗ್ತಾರೆ. ಆ ಪದವಿ ಯಾರು ಕೊಟ್ರು? ತಂದೆನೇ ಕೊಟ್ರು. ಈಗ ಯಾರ್ದು ದೊಡ್ಡದು ಪದವಿ? ನೋಡ್ಲಿಕ್ಕೆ ಹೋದ್ರೆ ಸ್ವರ್ಗಕ್ಕೆ ಮಾಲೀಕರು ಲಕ್ಷ್ಮಿ. ಜಗದಂಬೆ ಎಲ್ಲಿಗ್ ಮಾಲೀಕರಾಗಿದ್ರು? ಇವರ ಬಳಿ ಯಾಕೆ ಹೋಗ್ತಾರೆ? ಬ್ರಹ್ಮರವರಿಗೆ ನೂರು ಭುಜಗಳನ್ನ ತೋರಿಸುತ್ತಾರೆ. ಎರಡು ನೂರು ಭುಜಗಳು ಇರುವಂತವರು ಸಾವಿರ ಭುಜಧಾರಿ ಅಂತ ಹೇಳುತ್ತಾರಲ್ವ, ತೋರಿಸ್ತಾರೆ. ಎಷ್ಟು ಮಕ್ಕಳಿರ್ತಾರೆ ಅಷ್ಟು ಭುಜಗಳನ್ನ ಹೆಚ್ಚಿಸ್ಲಾಗತ್ತೆ. ಜಗದಂಬೆಗೆ ಲಕ್ಷ್ಮಿಗಿಂತ ಹೆಚ್ಚು ಭುಜಗಳನ್ನ ತೋರಿಸುತ್ತಾರೆ. ಅವರ ಬಳಿ ಹೋಗಿ ಎಲ್ಲವನ್ನ ಬೇಡುತ್ತಾರೆ. ಬಹಳ ಇಚ್ಛೆಗಳನ್ನ ಇಟ್ಟು ಹೋಗ್ತಾರೆ. ಮಕ್ಕಳು ಬೇಕು, ಅದು ಬೇಕು, ಇದು ಬೇಕು ಅಂತ ಜಗದಂಬೆಯ ಬಳಿ ಹೋಗ್ತಾರೆ. ಲಕ್ಷ್ಮಿಯ ಬಳಿ ಎಂದಿಗೂ ಇಷ್ಟೆಲ್ಲ ಇಚ್ಛೆಗಳನ್ನ ಇಟ್ಟುಕೊಂಡು ಹೋಗುವುದಿಲ್ಲ. ಕೇವಲ ಹಣವಂತರಾಗ್ಬೇಕು, ಧನ ಬೇಕು ಅಂತ ಹೋಗ್ತಾರೆ ಲಕ್ಷ್ಮಿಯ ಬಳಿ. ಜಗದಂಬೆಯಿಂದ ಸ್ವರ್ಗದ ರಾಜ್ಯ ಭಾಗ್ಯವೇ ಸಿಗುವುದು. ಇದು ಯಾರಿಗೂ ಗೊತ್ತಿಲ್ಲ. ಜಗದಂಬೆಯಿಂದ ಏನು ಬೇಡಬೇಕು, ಇದಂತೂ ವಿದ್ಯಾಭ್ಯಾಸವಾಗಿದೆ. ಜಗದಂಬೆಯೇ ಓದಿಸ್ತಾರೆ ರಾಜಯೋಗವನ್ನ. ಇದಕ್ಕೆ ಹೇಳಲಾಗತ್ತೆ ಬುದ್ಧಿಯೋಗ ಎಂದು. ನಿಮ್ಮ ಬುದ್ಧಿ ಬೇರೆ ಎಲ್ಲಾ ಕಡೆಯಿಂದ ತೆಗೆದು ಒಬ್ಬ ತಂದೆಯ ಜೊತೆ ಜೋಡಣೆಯಾಗಬೇಕು. ಬೇರೆ ಎಲ್ಲಾ ಕಡೆಯಿಂದ ತೆಗೆದು ಒಬ್ಬ ಬಾಬರೂರನ್ನ ನೆನಪು ಮಾಡ್ಬೇಕು. ಬುದ್ಧಿಯಂತೂ ಅನೇಕ ಕಡೆ ಓಡುತ್ತಿರತ್ತೆ. ಈಗ ತಂದೆ ಹೇಳುತ್ತಾರೆ, ನನ್ನ ಜೊತೆ ಬುದ್ಧಿಯೋಗವನ್ನು ಜೋಡಿಸಿರಿ, ಇಲ್ಲವೆಂದರೆ ವಿಕರ್ಮ ವಿನಾಶ ಆಗುವುದಿಲ್ಲ. ಆದ್ದರಿಂದ ಬಾಬಾರವರು ಫೋಟೋ ತೆಗಿಲಿಕ್ಕೆ ಮನ ಮಾಡುತ್ತಾರೆ, ಫೋಟೋ ತೆಗಿಲಿಕ್ಕೆ ಬಿಡೋದಿಲ್ಲ. ಇದಂತೂ ಇವರ ದೇಹ ಅಲ್ವಾ? ತಂದೆ ಸ್ವಯಂ ದಳಾಳಿಯಾಗಿ ಹೇಳುತ್ತಾರೆ, ಈಗ ನಿಮ್ಮ ಈ ಅತಿಯಾಲ ಕಂಕಣ ಕಟ್ಟುವುದೇನಿದೆ ಅದು ಕ್ಯಾನ್ಸಲ್ ಆಗ್ಬೇಕು. ಕಾಮಚಿತೆಯಿಂದ ಕೆಳಗೆ ಬಂದು ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳಿ. ಕಾಮಚಿತೆಯಿಂದ ಇಳಿಯಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಬೇರೆ ಯಾವುದೇ ಮನುಷ್ಯರು ಆ ರೀತಿ ಹೇಳಲು ಸಾಧ್ಯವಿಲ್ಲ. ಮನುಷ್ಯರಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ತಂದೆ ಪತಿತ ಪಾವನ ಆಗಿದ್ದಾರೆ. ಅವರೇ ಬಂದು ಕಾಮಚಿತೆಯಿಂದ ಇಳಿಸಿ ಜ್ಞಾನ ಚಿತೆಯ ಮೇಲೆ ಕೂರಿಸುತ್ತಾರೆ. ಅವರು ಆತ್ಮಿಕ ತಂದೆಯಾಗಿದ್ದಾರೆ. ತಂದೆ ಇವರಲ್ಲಿ ಕುಳಿತು ಹೇಳುತ್ತಾರೆ, ನೀವು ಆತ್ಮ ಆಗಿದ್ದೀರಾ, ಅನ್ಯರಿಗೂ ಸಹ ಇದೇ ತಿಳಿಸುತ್ತಾ ಇರಿ. ತಂದೆ ಹೇಳುತ್ತಾರೆ ಮನ್ಮನಾಭವ. ಮನ್ಮನಾಭವ ಎಂದು ಹೇಳುವುದರಿಂದಲೇ ಸ್ಮೃತಿ ಬರುವುದು. ಈ ಹಳೆಯ ಪ್ರಪಂಚದ ವಿನಾಶವೂ ಸನ್ಮುಖದಲ್ಲಿ ನಿಂತಿದೆ. ತಂದೆ ಹೇಳುತ್ತಾರೆ, ಇದಾಗಿದೆ ಮಹಾಭಾರಿ ಮಹಾಭಾರತ ಯುದ್ಧ.
ಹೇಳ್ತಾರೆ ಯುದ್ಧವಂತೂ ಹೊರದೇಶದಲ್ಲಿಯೂ ಆಗುವುದು, ಮತ್ತೆ ಇದಕ್ಕೆ ಮಹಾಭಾರಿ ಯುದ್ಧ ಎಂದು ಏಕೆ ಹೇಳುತ್ತೀರಾ? ಭಾರತದಲ್ಲಿಯೇ ಯಜ್ಞ ರಚಿಸಲಾಗುವುದು, ಇದರಿಂದಲೇ ವಿನಾಶದ ಜ್ವಾಲೆ ಪ್ರಜ್ವಲಿತವಾಗುವುದು. ನಿಮಗಾಗಿ ಹೊಸ ಪ್ರಪಂಚ ಬೇಕು ಅಂದಾಗ ಮಧುರ ಮಕ್ಕಳೇ, ಹಳೆಯ ಪ್ರಪಂಚ ಅವಶ್ಯವಾಗಿ ವಿನಾಶವಾಗಲಿದೆ ಅಂದಾಗ ಈ ಯುದ್ಧದ ಜಡ ಇಲ್ಲಿಂದಲೇ ಬ ಹೊರಬರುವುದು. ಈ ರುದ್ರ ಜ್ಞಾನ ಯಜ್ಞದಿಂದ ಮಹಾಭಾರ ಯುದ್ಧ ವಿನಾಶದ ಜ್ವಾಲೆ ಪ್ರಜ್ವಲಿತವಾಗುವುದು. ಬಲೆ ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ, ಆದ್ರೆ ಯಾರು ಹೇಳಿದ್ರು ಎಂಬುದನ್ನು ತಿಳಿದುಕೊಂಡಿಲ್ಲ. ಈಗ ತಂದೆ ತಿಳಿಸುತ್ತಿದ್ದಾರೆ ಹೊಸ ಪ್ರಪಂಚಕ್ಕಾಗಿ. ಈಗ ತಾವು ರಾಜ ಪದವಿ ಪಡೆದುಕೊಳ್ಳುತ್ತೀರಾ, ತಾವು ದೇವಿ ದೇವತೆಗಳಾಗುತ್ತೀರಾ. ನಿಮ್ಮ ರಾಜ್ಯದಲ್ಲಿ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ಡೆವಿಲ್ ಪರ್ ಪ್ರಪಂಚ, ಈ ದೆವ್ವಗಳ ಪ್ರಪಂಚ ಸಮಾಪ್ತಿಯಾಗಲಿದೆ. ಬುದ್ಧಿಯಲ್ಲಿ ನೆನಪಿರಬೇಕು, ನಿನ್ನೆ ನಾವು ರಾಜ್ಯ ಮಾಡಿದ್ದೆವು, ತಂದೆ ರಾಜ್ಯ ಕೊಟ್ಟಿದ್ದರು, ನಂತರ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯುತ್ತಾ ಬಂದೆವು. ಈಗ ಪುನಃ ಬಾಬಾ ಬಂದಿದ್ದಾರೆ. ತಾವು ಮಕ್ಕಳಲ್ಲಿ ಈ ಜ್ಞಾನ ಇದೆ ಅಲ್ವಾ? ತಂದೆ ಈ ಜ್ಞಾನವನ್ನ ಕೊಡುತ್ತಿದ್ದಾರೆ. ಯಾವಾಗ ದೈವಿ ಪ್ರಪಂಚ, ದೈವಿ ಧರ್ಮ ಸ್ಥಾಪನೆಯಾಗುವುದು, ಆಗ ಪೂರ್ತಿ ಈ ಪ್ರಪಂಚ, ಹಳೆಯ ಪ್ರಪಂಚ ವಿನಾಶವಾಗುವುದು. ತಂದೆಯೇ ಕುಳಿತು ಬ್ರಹ್ಮರವರ ಮೂಲಕ ಈ ಎಲ್ಲಾ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ಬ್ರಹ್ಮ ತಂದೆಯು ಶಿವನ ಮಗುವಾಗಿದ್ದಾರೆ. ವಿಷ್ಣುವಿನ ರಹಸ್ಯವನ್ನು ತಿಳಿಸಲಾಗಿದೆ. ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಆಗುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ದೇವತೆಗಳಾಗುತ್ತೇವೆ, ಅನಂತರ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಳ್ಳುತ್ತೇವೆ. ಈ ಜ್ಞಾನ ಕೊಡುವವರು ಒಬ್ಬರೇ ತಂದೆಯಾಗಿದ್ದಾರೆ. ಬೇರೆ ಯಾವುದೇ ಮನುಷ್ಯರಲ್ಲಿ ಈ ಜ್ಞಾನ ಹೇಗೆ ಸಿಗಲು ಸಾಧ್ಯ? ಇದರಲ್ಲಿ ಪೂರ್ತಿ ಬುದ್ಧಿಯ ಮಾತಾಗಿದೆ. ತಂದೆ ಹೇಳುತ್ತಾರೆ, ಬೇರೆ ಎಲ್ಲಾ ಕಡೆಯಿಂದ ಬುದ್ಧಿಯೋಗವನ್ನು ಮುರಿಯಿರಿ, ಬುದ್ಧಿ ಕೆಟ್ಟು ಹೋಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಗೃಹಸ್ಥದಲ್ಲಿ ಬಲೆ ಇರಿ, ಮುಖ್ಯ ಗುರಿಯಂತೂ ಸನ್ಮುಖದಲ್ಲಿ ಇದೆ. ತಮಗೆ ಗೊತ್ತಿದೆ ನಾವೇ ವಿದ್ಯಾಭ್ಯಾಸ ಮಾಡಿ ಈ ರೀತಿ ಆಗುತ್ತೇವೆಂದು. ತಮ್ಮ ವಿದ್ಯಾಭ್ಯಾಸ ಸಂಗಮ ಯುಗದ್ದಾಗಿದೆ, ಸತ್ಯಯುಗಕ್ಕಾಗಿ. ಈಗ ತಾವು ಈ ಕಡೆಯೂ ಇಲ್ಲ, ಆ ಕಡೆಯೂ ಇಲ್ಲ, ಹೊರಗಿದ್ದೀರಾ. ಕಲಿಯುಗದಲ್ಲೂ ಇಲ್ಲ, ಸತ್ಯಯುಗದಲ್ಲೂ ಇಲ್ಲ, ಸಂಗಮದಲ್ಲಿದ್ದೇವೆ. ಬಾಬಾರವರಿಗೆ ಅಂಬಿಗ ಎಂದು ಹೇಳಲಾಗುವುದು. ಗಾಯನವೂ ಇದೆ. ನಯ್ಯ ಅಂಬಿಗ ನಮ್ಮ ಜೀವನ ರೂಪಿ ದೋಣಿಯನ್ನು ಪಾರು ಮಾಡಿ ಎಂದು. ಇದರ ಬಗ್ಗೆ ಒಂದು ಕಥೆಯು ತಯಾರಾಗಿದೆ. ಕೆಲವರು ಯಾವಾಗ ಬಾಬಾ ಕರ್ಕೊಂಡು ಹೋಗ್ಲಿಕ್ಕೆ ಬಂದ್ರು, ಕೆಲವರು ಹೊರಟ್ರು, ಕೆಲವರು ನಿಂತು ಬಿಟ್ರು. ಇದ್ರ ಬಗ್ಗೆ ಕಥೆಯೂ ಇದೆ. ಈಗ ತಂದೆ ಹೇಳುತ್ತಾರೆ, ನಾನು ಈ ಬ್ರಹ್ಮರವರ ಮುಖದ ಮೂಲಕ ಕುಳಿತು ತಿಳಿಸುತ್ತಿದ್ದೇನೆ. ಬ್ರಹ್ಮ ಎಲ್ಲಿಂದ ಬಂದರು? ಪ್ರಜಾಪಿತ ಅಂತೂ ಅವಶ್ಯವಾಗಿ ಬೇಕು ಅಲ್ವಾ? ನಾನು ಇವರನ್ನು ದತ್ತು ಮಾಡಿಕೊಂಡಿದ್ದೇನೆ, ಇವರಿಗೆ ಹೆಸರಿಟ್ಟಿದ್ದೇನೆ. ತಾವೇ ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರಾಗಿದ್ದೀರಾ, ಕಲಿಯುಗದ ಅಂತಿಮದಲ್ಲಿದ್ದೀರಾ, ಮತ್ತೆ ನೀವೇ ಸತ್ಯಯುಗದ ಆದಿಯಲ್ಲಿ ಬರುತ್ತೀರಾ. ತಾವೇ ಮೊಟ್ಟ ಮೊದಲು ತಂದೆಯಿಂದ ದೂರವಾಗಿ ಪಾತ್ರ ಮಾಡಲು ಬರುತ್ತೀರಾ. ನಿಮ್ಮಲ್ಲಿಯೂ ಸಹ ಎಲ್ಲರೂ ಬರ್ತಾರೆ ಎಂದು ಹೇಳಲಾಗುವುದಿಲ್ಲ. ಇದು ಸಹ ಗೊತ್ತಾಗತ್ತೆ ಯಾರು ಪೂರ್ತಿ ಎಂಬತ್ನಾಲ್ಕು ಜನ್ಮ ಪಡೆಯುತ್ತಾರೆ. ಈ ಲಕ್ಷ್ಮೀ ನಾರಾಯಣರದಂತೂ ಗ್ಯಾರಂಟಿ ಇದೆ ಅಲ್ವಾ, ಅವರೇ ಮೊಟ್ಟ ಮೊದಲು ಬರ್ತಾರೆಂದು. ಇವರಿಗಾಗಿ ಗಾಯನವಿದೆ ಶ್ಯಾಮ ಸುಂದರ. ದೇವಿ ದೇವತೆಗಳು ಸುಂದರವಾಗಿದ್ದರು, ಕಪ್ಪಾಗಿದ್ದವರು ಮತ್ತೆ ಸುಂದರವಾಗ್ತಾರೆ. ಎಲ್ಲರೂ ಹಳ್ಳಿಯವರಾಗ್ಬಿಟ್ಟಿದಾರಲ್ವ, ಅಂದ್ರೆ ಕಾಡು ಮನುಷ್ಯರ ತರ, ನಂತರ ಸುಂದರ ಆಗ್ಬಿಡ್ತಾರೆ. ಈ ಸಮಯದಲ್ಲಂತೂ ಎಲ್ಲರೂ ಹಳ್ಳಿ ಜನ ಕಾಡು ಮನುಷ್ಯರಾಗ್ಬಿಟ್ಟಿದ್ದಾರೆ. ಇದು ಬೇಹದ್ದಿನ ಮಾತು, ಇದನ್ನು ಯಾರು ತಿಳಿದುಕೊಂಡಿಲ್ಲ. ಎಷ್ಟು ಚೆನ್ನಾಗಿ ತಂದೆ ತಿಳಿಸುತ್ತಿದ್ದಾರೆ. ಪ್ರತಿಯೊಂದಕ್ಕಾಗಿ ಸರ್ಜನ್ ಒಬ್ಬರೇ ಇದ್ದಾರೆ. ಯಾವುದೇ ರೋಗ ಇದ್ರೂ ಒಬ್ಬರೇ ಸರ್ಜನ್ ಶಿವ ತಂದೆ. ಇದಾಗಿದೆ ಅವಿನಾಶಿ ಜ್ಞಾನ. ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಯೋಗಕ್ಕಾಗಿ ಅಗ್ನಿ ಎಂದು ಹೇಳಲಾಗುವುದು. ಏಕೆಂದರೆ ಯೋಗದಿಂದಲೇ ಆತ್ಮನಿಗೆ ಹಿಡಿದಿರುವಂತಹ ತುಕ್ಕು ಬಿಟ್ಟು ಹೋಗುವುದು. ಯೋಗ ಅಗ್ನಿಯಿಂದ ತಮೋ ಪ್ರಧಾನ ಆತ್ಮ ಸತೋ ಪ್ರಧಾನವಾಗುವುದು. ಒಂದು ವೇಳೆ ಬೆಂಕಿ ತಣ್ಣಗಾಯಿತೆಂದರೆ ಅಲಾಯ್ ಹೊರಬರುವುದಿಲ್ಲ, ಏನು ತುಕ್ಕಿಡದಿರುತ್ತೆ ಅದು ಬರೋದಿಲ್ಲ. ನೆನಪಿಗೆ ಯೋಗ ಅಗ್ನಿ ಎಂದು ಹೇಳಲಾಗುವುದು. ಇದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ ಅಂದಾಗ ತಂದೆ ಹೇಳುತ್ತಾರೆ, ನಿಮಗೆ ಎಷ್ಟು ತಿಳಿಸಲಾಗುತ್ತಿದೆ, ಧಾರಣೆಯೂ ಆಗಬೇಕಲ್ವಾ? ಒಳ್ಳೆಯದು. ಮನ್ಮನಾಭವ, ಇದರಲ್ಲಿ ಸುಸ್ತಾಗಬಾರದು. ತಂದೆಯನ್ನು ನೆನಪು ಮಾಡುವುದನ್ನೇ ಮರೆತು ಬಿಡುತ್ತೀರಾ. ಇವರು ಪತಿಯರಿಗೂ ಪತಿ. ಈ ಜ್ಞಾನದಿಂದ ಎಷ್ಟು ಶೃಂಗಾರ ಮಾಡುತ್ತಿದ್ದಾರೆ ತಂದೆ. ನಿರಾಕಾರ ತಂದೆ ಹೇಳುತ್ತಾರೆ, ಬೇರೆ ಎಲ್ಲಾ ಕಡೆಯಿಂದ ಬುದ್ಧಿಯೋಗವನ್ನು ಮುರಿದು ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ. ತಂದೆ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ಈಗ ತಮ್ಮದು ಹತ್ತುವ ಕಲೆಯಾಗಿದೆ. ಹೇಳ್ತಾರಲ್ವಾ, ನೀವು ಕಲ್ಯಾಣ ಮಾಡಿಕೊಂಡ್ರೆ, ನೀವು ಮುಂದುವರೆದ್ರೆ ಅನೇಕರ ಕಲ್ಯಾಣವಾಗುವುದು. ತಂದೆ ಬಂದಿದ್ದಾರೆ ಸರ್ವರ ಕಲ್ಯಾಣ ಮಾಡಲು. ರಾವಣ ಅಂತೂ ಎಲ್ಲರನ್ನು ದುರ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ರಾಮ ಶಿವ ತಂದೆ ಎಲ್ಲರನ್ನ ಸದ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಂದೆಯ ನೆನಪಿನಿಂದ ಅಪಾರ ಸುಖಗಳ ಅನುಭವ ಮಾಡಲು ಬುದ್ಧಿಯ ಲೈನ್ ಕ್ಲಿಯರ್ ಬೇಕಾಗಿದೆ. ಯಾವಾಗ ನೆನಪು ಅಗ್ನಿಯ ರೂಪ ತೆಗೆದುಕೊಳ್ಳುತ್ತದೆ ಆಗ ಆತ್ಮ ಸತೋ ಪ್ರಧಾನವಾಗುವುದು. ಎರಡನೇ ಪಾಯಿಂಟು, ತಂದೆ ಕವಡೆಗಳಿಗೆ ಬದಲಾಗಿ ರತ್ನಗಳನ್ನು ಕೊಡುತ್ತಾರೆ. ಇಂತಹ ಭೋಲಾನಾಥ ತಂದೆಯಿಂದ ತಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳಬೇಕು. ಶಾಂತಿಯಲ್ಲಿ ಇರುವ ವಿದ್ಯಾಭ್ಯಾಸವನ್ನ ಓದಿ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ವರದಾನ, ಮಾಯೆಯ ಬಂಧನಗಳಿಂದ ಸದಾ ನಿರ್ಬಂಧನರಾಗಿರುವಂತಹ ಯೋಗಯುಕ್ತ ಬಂಧನ ಮುಕ್ತರಾಗಿರಿ. ಮಾಯೆಯ ಬಂಧನಗಳಿಂದ ಸದಾ ನಿರ್ಬಂಧನರಾಗಿರುವಂತಹ ಯೋಗಯುಕ್ತ ಬಂಧನ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ, ಬಂಧನ ಮುಕ್ತರ ಗುರುತಾಗಿದೆ ಸದಾ ಯೋಗಯುಕ್ತರು. ಯೋಗಯುಕ್ತ ಮಕ್ಕಳು ಜವಾಬ್ದಾರಿಗಳ ಬಂಧನ, ಮಾಯೆಯ ಬಂಧನದಿಂದ ಮುಕ್ತರಾಗಿರುತ್ತಾರೆ. ಮನಸ್ಸಿನ ಬಂಧನವೂ ಇರುವುದಿಲ್ಲ. ಲೌಕಿಕ ಜವಾಬ್ದಾರಿಗಳು ಆಟದಂತೆ ಇರುತ್ತೆ. ಆದ್ದರಿಂದ ಡೈರೆಕ್ಷನ್ ಪ್ರಮಾಣ ಆಟದ ರೀತಿಯಿಂದ ನಗುನಗುತ್ತಾ ಆಡಿದಾಗ, ಜವಾಬ್ದಾರಿಗಳನ್ನ ನಿಭಾಯಿಸಿದಾಗ ಎಂದಿಗೂ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಸುಸ್ತಾಗುವುದಿಲ್ಲ. ಒಂದು ವೇಳೆ ಬಂಧನವೆಂದು ತಿಳಿದುಕೊಂಡರೆ ಸುಸ್ತಾಗುತ್ತೀರಾ, ಯಾಕೆ ಏನು ಎಂಬ ಪ್ರಶ್ನೆ ಬರತ್ತೆ. ಆದ್ರೆ ಜವಾಬ್ದಾರ ತಂದೆ ಇದ್ದಾರೆ, ತಾವು ನಿಮಿತ್ತರಾಗಿದ್ದೀರಾ. ಈ ಸ್ಮೃತಿಯಿಂದ ಬಂಧನ ಮುಕ್ತರಾದಾಗ ಯೋಗಯುಕ್ತರಾಗುತ್ತೀರಾ. ಸ್ಲೋಗನ್, ಮಾಡಿ ಮಾಡಿಸುವಂತಹ ತಂದೆಯ ಸ್ಮೃತಿಯಿಂದ ಬಾನ ಮತ್ತು ಅಭಿಮಾನವನ್ನು ಸಮಾಪ್ತಿ ಮಾಡಿ. ಹ್ಮ್ ಬಾನಂದ್ರೆ ಅಪ್ಪನಪ್ಪನ್ ಏನಿರತ್ತೆ ಅದು, ಮತ್ತೆ ಅಭಿಮಾನ, ನಾನು ಮತ್ತು ನನ್ನತನ, ಇದನ್ನು ಸಮಾಪ್ತಿ ಮಾಡಿ. ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಅಪವಿತ್ರತೆ ಕೇವಲ ಅನ್ಯರಿಗೆ ದುಃಖ ಕೊಡುವುದು ಅಥವಾ ಪಾಪ ಕರ್ಮ ಮಾಡುವುದಷ್ಟೇ ಅಲ್ಲ, ಆದ್ರೆ ಸ್ವಯಂನಲ್ಲಿ ಸತ್ಯತೆ, ಸ್ವಚ್ಛತೆ ವಿಧಿಪೂರ್ವಕವಾಗಿ ಒಂದು ವೇಳೆ ಅನುಭವ ಮಾಡಿದ್ದೇ ಆದರೆ ಅದು ಪವಿತ್ರತೆ. ಹೇಗೆ ಗಾದೆ ಇದೆ ಅಲ್ವಾ, ಸತ್ಯತೆಯ ದೋಣಿ ಮುಳುಗೋದಿಲ್ಲ. ಹ್ಮ್ ಆದ್ರೆ ಡಗ್ಮಗ್ಗಾಗತ್ತೆ, ಏರ್ಪೇರೆ ಎಷ್ಟು ಅಲಗಾಡಿಸ್ಬೋದು, ಆದ್ರೆ ಮುಳುಗಿಸ್ಲಿಕ್ಕಾಗಲ್ಲ. ಅಂದಾಗ ವಿಶ್ವಾಸದ ದೋಣಿ ಸತ್ಯತೆಯಾಗಿದೆ, ಆನೆಸ್ಟಿ, ಪ್ರಾಮಾಣಿಕತೆ. ಹ್ಮ್ ಇದು ಏರುಪೇರಾಗ್ಬೋದು, ಆದ್ರೆ ಮುಳುಗೋದಿಲ್ಲ. ವಿಶ್ವಾಸ ಇತ್ತು, ಪ್ರಾಮಾಣಿಕತೆ ಇತ್ತು ಅಂದ್ರೆ ಅಲುಗಾಡಿಸ್ಬೋದು, ಮುಳುಗಿಸ್ಲಿಕ್ಕಾಗಲ್ಲ. ಅದಕ್ಕಾಗಿ ಸತ್ಯತೆಯ ಸಾಹಸದಿಂದ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತರಾಗಿರಿ. ಓಂ ಶಾಂತಿ.